ರಾತ್ರಿ ಹೊತ್ತಿನಲ್ಲಿ ಮನಸ್ಸು ತುಂಬಾ ಶಾಂತವಾಗಿರುವಾಗ, ಜೀವನದ ಸದ್ದು ಗದ್ದಲಗಳ ನಡುವೆ ಕೊಂಚ ಹೊತ್ತು ನಮ್ಮೊಳಗೆ ನಂಬಿಕೆಯನ್ನು ಹುಡುಕುವ ಪ್ರಯತ್ನ ಮಾಡುವಾಗ, ಆ ಸಮಯದಲ್ಲಿ ಆಕಾಶದಲ್ಲಿ ಮಿನುಗುವ ನಕ್ಷತ್ರಗಳು ಹೇಳಿಕೊಳ್ಳದ ಕತೆಗಳನ್ನು ಕಿವಿಗೆ ಬಂತೆಂದು ಅನಿಸುತ್ತವೆ. ಕೆಲವೊಮ್ಮೆ ನಮ್ಮೊಳಗೆ ಒಂದು ಪ್ರಶ್ನೆ ಮೌಲೆಯಾಗಿರುತ್ತದೆ: ನಾನು ಇಷ್ಟೊಂದು ನೋವು ಅನುಭವಿಸುವುದಕ್ಕೆ ನಿಜವಾದ ಕಾರಣ ಏನು? ನನ್ನ ಬದುಕು ಮತ್ತೆ ಯಾವಾಗ ಬೆಳಗುತ್ತದೆ? ನನ್ನ ಹೃದಯ ಈಗಲಾದರೂ ಹಗುರವಾಗುತ್ತದೆಯಾ? ಇದೇ ಕ್ಷಣದಲ್ಲಿ ನಿಮ್ಮ ರಾಶಿಯ ಕತೆ, ನಿಮ್ಮ ಗ್ರಹಗಳ ಚಲನೆ, ನಿಮ್ಮೊಳಗಿನ ಶಕ್ತಿಯ ಗುಪ್ತ ಭಾಷೆ ಎಲ್ಲವೂ ನಿಧಾನವಾಗಿ ನಿಮ್ಮ ಬದುಕನ್ನು ಬದಲಾಯಿಸಲು ಶುರುವಾಗುತ್ತದೆ. ಸ್ವಾಗತ ರಾಶಿ ರಹಸ್ಯಗೆ, ನಿಮ್ಮ ಹೃದಯದ ಗಾಯಗಳಿಗೆ ಮದ್ದು ಹಚ್ಚುವ, ನಿಮ್ಮ ಜೀವನಕ್ಕೆ ದಿಕ್ಕು ತೋರಿಸುವ, ನಿಮ್ಮ ರಾಶಿಯ ನಿಜವಾದ ಕಥೆಯನ್ನು ಹೇಳುವ ನಮ್ಮ ಮನೆ. ಇಲ್ಲಿ ಕೇವಲ ಭವಿಷ್ಯ ಹೇಳುವುದಿಲ್ಲ, ನಿಮ್ಮ ಅನುಭವಿಸಿದ ನೋವಿಗೆ ಅರ್ಥ ನೀಡುತ್ತೇವೆ, ನಿಮ್ಮ ಎದುರು ನಿಂತಿರುವ ಅಡೆತಡೆಗಳಿಗೆ ಕಾರಣ ಹೇಳುತ್ತೇವೆ ಮತ್ತು ಮುಂದಿನ ಬೆಳಕಿನ ದಾರಿಯತ್ತ ನಿಮ್ಮನ್ನು ನಾಜೂಕಾಗಿ ಕರೆದೊಯ್ಯುತ್ತೇವೆ.